ಇವತ್ತೇನು ಸರ್ಕಾರ ಒಳ ಮೀಸಲಾತಿ ಹಂಚಲಿಕ್ಕೆ ಇವತ್ತೇನು ಜನಗಣತಿ ಪ್ರಾರಂಭ ಮಾಡಿದೆ. ಇಲ್ಲಿ ನನಗೊಂದು ದೊಡ್ಡ ಸಮಸ್ಯೆ ಇದೆ. ಆ ಸಮಸ್ಯೆನ ಘನ ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ನೀವೇನೇ ಇವತ್ತು ಜನಗಣತಿ ಮಾಡಿದ್ರೂ ನಮ್ಮಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋದು ಒಂದು ಗೊಂದಲ ಇದೆ. ಫಾರ್ ಎಕ್ಸಾಂಪಲ್, ಚಿತ್ರದುರ್ಗ ಬಂದು ತುಮಕೂರು ಮುಂದೆ ಆ ಕಡೆ ಹೋದಾಗ ನಮ್ಮ ಬಲಗೈ ಸಮುದಾಯವನ್ನು ಆದಿ ಕರ್ನಾಟಕ ಅಂತ ಕರಿತೀವಿ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಬಟ್ ಕೋಲಾರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಬಹುತೇಕವಾಗಿ ನಾವು ಕೂಡ ಆದಿ ಕರ್ನಾಟಕ ಅಂತ ಕರಿತೀವಿ. ಈ ಥರ ಅಂತ ಬಂದಾಗ ಬಹುಶಃ ಅವ್ರದ್ದೇ ಒಂದು ಹೆಚ್ಚು ಮೇಲುಗೈ ಆಗುವ ಚಾನ್ಸಸ್ಸು ಇದಿದೆ. ಇದು ಸರ್ಕಾರ ಇದನ್ನು ಫಸ್ಟು ಪರಿಗಣಿಸಬೇಕು, ಇದನ್ನು ಸ್ಪಷ್ಟನೆ ಕೊಡಬೇಕು. ಸಾಕಷ್ಟು ವಿಷಯ ತಮ್ಮ ಹತ್ರ ಗೊತ್ತಿದೆ. ಒಂದು ಗೊಂದಲವನ್ನು ನಾನು ಮಾತಾಡ್ತೀನಿ ಈಗ. ಏನಂತಂದರೆ, ಸಾಕಷ್ಟು ಜನ OBC ಆಂಧ್ರದಲ್ಲಿ ತೆಲಂಗಾಣದಲ್ಲಿರ್ತಕ್ಕಂಥ OBC ಜನಾಂಗದವ್ರು ಬಂದು ಕರ್ನಾಟಕ ರಾಜ್ಯದಲ್ಲಿ SC certificate ತೊಗೊಂಡು ಇವತ್ತು ಅಧಿಕಾರಿಗಳಾಗಿದ್ದಾರೆ, MPಗಳಾಗಿದ್ದಾರೆ, MLAಗಳಾಗಿದ್ದಾರೆ. ಇದಕ್ಕೆ ಘನ ಸುಪ್ರೀಂ ಉಚ್ಚ ನ್ಯಾಯಾಲಯ ಕೂಡ ಇದಕ್ಕೆ ತೀರ್ಪನ್ನು ಕೊಟ್ಟಿದೆ. ಇದ್ರ ಬಗ್ಗೆ ತಗೊಳ್ತಕ್ಕಂಥ ಔದಾರ್ಯ ನಿಮಗಿಲ್ಲ. ಇವತ್ತು ಸಾಕಷ್ಟು ಜನ ಬಲಗೈ ಸಮುದಾಯ ಮತ್ತು ಎಡಗೈ ಸಮುದಾಯ ಕೂಡ ಇದರಿಂದ ವಂಚಿತರಾಗಿದ್ದಾರೆ. ಸಾಕಷ್ಟು ಜನ ತಮಗೆ ಗೊತ್ತಿದೆ, ಈ ತೆಲಂಗಾಣದಲ್ಲಿ ಆಂಧ್ರ ಪ್ರದೇಶದಲ್ಲಿ ಕೂಡ OBC ಆಗಿರ್ತಕ್ಕಂಥ ಕೆಲವು ಜನಾಂಗ ಬಂದು ಇಲ್ಲಿ ಬಂದುಬಿಟ್ಟು ಬೇರೆ ಜನಾಂಗ ಅಂತ ಹೇಳ್ಕೊಂಡು SC certificate ತಗೊಂಡು ಇವತ್ತು ನಾವೆಲ್ಲ ವಂಚಿತರಾಗಿದ್ವಿ. ನಾವೆಲ್ಲ ಎಲ್ಲಿ ವಂಚಿತರಾಗಿದ್ದೀವಿ ಅಂತಂದರೆ ಇದರಿಂದ ಬಹುತೇಕವಾಗಿ ವಂಚಿತರಾಗಿದ್ದೀವಿ. ಇದಕ್ಕೆ ಆದಷ್ಟು ಬೇಗ ಸರ್ಕಾರ ಮುಂದೆ ಬಂದು ಇದಕ್ಕೊಂದು ಸ್ಪಷ್ಟನೆ ಕೊಟ್ಟರೆ ಬಹುಶಃ ಎಲ್ಲೋ ಒಂದು ಕಡೆ ಈ ಅಸ್ಪೃಶ್ಯ ತಾಲೂಕಕ್ಕೆ ನೀವು ದಾರಿ ಮಾಡ್ಕೊಂಡಂಗಾಗುತ್ತೆ, ಹೆಲ್ಪ್ ಮಾಡ್ದಂಗಾಗುತ್ತೆ. ಇವತ್ತು ನಾನು ಲಾಸ್ಟು ಟೈಮ್ ಕೂಡ ಮುಳಬಾಗಿಲು ಒಂದು ಪ್ರೆಸ್ ಮೀಟ್ ಮಾಡಿದೆ. ನನಗಾಗಿರ್ತಕ್ಕಂಥ ಅನುಭವವನ್ನು ಕೂಡ ಹಂಚ್ಕೊತೀನಿ. ಈಗ ಇದು ಸೂಕ್ತ ಸಮಯ ಅನ್ಕೊತೀನಿ. ನಾನು MLA candidate ಆಗಿ ಒಳಗಡೆ ಹೋದಾಗ ನನಗೆ ಫಸ್ಟು ಬಂದಿದ್ದು, ಫಸ್ಟ್ ಮಾತು ಬಂದಿದ್ದು, ನೀವು ಚಿನ್ನ ಬಟ್ಲಾಡ ಪೆದ್ದ ಬಟ್ಲಾಡ ಅಂತ ಕೇಳಿದ್ರು. ನನಗೆ ಟೋಟಲ್ ಕನ್ಫ್ಯೂಸು, ನನಗೆ ಕನ್ಫ್ಯೂಸು, ಇದೇನು ಈ ಮಟ್ಟಕ್ಕೆ ಅಂತದ್ದು. ಯಾರೋ ರಾಜಕೀಯ ಉದ್ದೇಶಕ್ಕೋಸ್ಕರ ನಮ್ಮಲ್ಲಿ ಎರಡು ಭಾಗ ಮಾಡಿ ರಾಜಕೀಯ ಒಂದು ಇದ್ರಾಗಲಿ ಅಂತ ಹೇಳ್ಬಿಟ್ಟು ಇವರಲ್ಲಿ ಎರಡು ಭಾಗ ಮಾಡೋ ನಮಗೆ ನಾವು ಲಾಭ ಪಡ್ಕೊಂಡು ಕಾರಣಕ್ಕೋಸ್ಕರ ನಮ್ಮಲ್ಲಿದ್ದೇವೆ. ಅವತ್ತು ನಾನು ಹೇಳಿದೆ, ನಮ್ಮಲ್ಲಿ ಯಾವುದೇ ತರಹ ಇಲ್ಲ. ಇವತ್ತು ಒಕ್ಕಲಿಗ ಕಮ್ಯುನಿಟಿ ಬಂದಾಗ ಮುಸುಕು ಮುರುಸು ಅಂತ ಬರ್ತದೆ, ಅವರನ್ನು ಕೊಟ್ಟು ತೆಗೆಯುವಂಥ ವ್ಯವಹಾರ ನಡೀತದೆ. ನಮ್ಮಲ್ಲಿ ಕೂಡ ಆ ಥರ ಪದ್ಧತಿ ಇಲ್ಲ. ನಾವೆಲ್ಲ ಒಂದೇ. ನಾವೆಲ್ಲಿ ಯಾವುದೇ ಒಂದು ಚಿಕ್ಕ ಬಟ್ಲು ದೊಡ್ಡ ಬಟ್ಲು ಒಂದು ವ್ಯವಸ್ಥೆ ಇಲ್ಲ. ರೇಣುಕಾ ಯಲ್ಲಮ್ಮ ಬಳಗ ಇಲ್ಲ, ಇನ್ನೊಂದು ಬಳಗ, ನಾವೆಲ್ಲ ಒಂದೇ ಛಲವಾದಿಗಳು ಅಂತ ಕೂಡ ನಾನು ಅವತ್ತು ಸ್ಪಷ್ಟನೆ ಕೊಟ್ಟಿದ್ದೀನಿ. ಬಹುಶಃ ಇವತ್ತಿನ ಒಂದು ಸಾರಾಂಶ ಬಂದ್ಬಿಟ್ಟು ಜಿಲ್ಲೆಗೆ ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ. ನಮ್ಮಲ್ಲಿ ಒಳಪಂಗಡ ಒಳಜಾತಿಗೆ ನಮ್ಮಲ್ಲಿ ಇಲ್ಲ. ನಾವೆಲ್ಲ ಒಂದೇ ಅಂತ ಸಾರಾಂಶ ಕೊಟ್ಟಿದ್ರೆ ಮಾತ್ರ ನಾವು ಮುಂದೆ ಸಾಧಿಸ್ಲಿಕ್ಕಾಗುತ್ತೆ, ಒಳ ಮೀಸಲಾತಿಯನ್ನು ಅದನ್ನು ಸ್ಪಷ್ಟನೆ ಮಾಡೋಕ್ಕಾಗುತ್ತೆ, ಅದನ್ನು ನಾವು ತಗೊಳಕ್ಕಾಗುತ್ತೆ. ಸೊ ಅದನ್ನು ಬಿಟ್ಟು ಇದರಲ್ಲಿ ನಾವು ಪಂಗಡ ಇದು ವಿಂಗಡಿಸಿದೀವಿ, ಇದರಲ್ಲಿ ನಾವು ಅವ್ರು ಬೇರೆ ಇವ್ರು ಬೇರೆ ಅಂತ ವಿಂಗಡಿಸಿದೀವಿ ಅಂತಂದರೆ ಬಹುಶಃ ಎಲ್ಲೋ ಒಂದು ಕಡೆ ನಾವು ವಂಚಿತರಾಗೋದ್ರಲ್ಲಿ ಸಂದೇಶವೇ ಇಲ್ಲ. ಸೊ ಅದರಿಂದ ಇದಕ್ಕೆ ಜಿಲ್ಲೆಯ ಜನತೆಗೆ ವಿದ್ಯಾವಂತರ, ಪ್ರಜ್ಞಾವಂತ ವಿದ್ಯಾವಂತರಿಗೆ ಒಂದು ಸ್ಪಷ್ಟನೆ ಕೊಡ್ತಕ್ಕಂಥದ್ರೆ, ನಾವು ಏನು ಹುಟ್ಟಿರ್ತಕ್ಕಂಥ ಜಾತಿ ಹೇಳ್ಕೊಳ್ಳೋದು ನಮ್ಗೇನು ನನ್ನ ಮರ್ಯಾದೆ ಅಂತ ಕಮ್ಮಿ ಆಗೋದಿಲ್ಲ. ಪ್ರತಿಯೊಬ್ಬರು ಹುಟ್ಟಿದೀವಿ, ಅವ್ರು ಮಾಡ್ತಕ್ಕಂಥ ಕೆಲಸ ಆಧಾರಿತವಾಗಿ ಜಾತಿ ಬಂದೇ ಹೊರತು ಜಾತಿ ನಾವೇನು ಹೊತ್ಕೊಂಡ್ ಬಂದಿಲ್ಲ. ಇಲ್ಲಿ ಬರ್ಬೇಕಾದ್ರೆ ಯಾರು ಜಾತಿನ ನಾವು ತಗೊಂಡು ಬಂದಿಲ್ಲ. ಅದರಲ್ಲಿ ಹೇಳ್ಕೊಳ್ಳೋದು ನಮಗೇನು ನಾಚಿಕೆನೂ ಇಲ್ಲ, ನಾಚಿಕೆನೂ ಇಲ್ಲ. ಅದರಿಂದ ಪ್ರಜ್ಞಾವಂತ ವಿದ್ಯಾವಂತರು ಒಂದು ವರ್ಣ ನಾವೆಲ್ಲ ಏಕೀಚವಾಗಿ ಒಂದು ವರ್ಣ ಹೇಳೋದು ಒಳ್ಳೇದಂತ ಅರ್ಥವೇ. ಇವತ್ತು ಸರ್ಕಾರದ ಪಕ್ಕದಲ್ಲೇ ಕೂತವ್ರು ನಮ್ಮ ಎಸ್ ಎನ್ ನಾರಾಯಣಸ್ವಾಮಿ ಅವರು, ಇವರು CMಗೆ ಭಾರಿ ಹತ್ರ ಇದ್ದಾರೆ, DKC ತುಂಬ ಹತ್ರ ಇದ್ದಾರೆ. ಇಲ್ಲಿ ತುಂಬ ಗೊಂದಲ ಸೃಷ್ಟಿಯಾಗುತ್ತೆ. ಓಪನ್ ಹೇಳ್ತೀನಿ, ಇವತ್ತು ತುಂಬ ಗೊಂದಲ ಸೃಷ್ಟಿಯಾಗುತ್ತೆ. ಆದಿ ದ್ರಾವಿಡ ಯಾರು, ಆದಿ ಕರ್ನಾಟಕ ಯಾರು, ಫಸ್ಟ್ ಇದು ಸ್ಪಷ್ಟನೆ ಮಾಡಲಿ. ಆದಿ ಕರ್ನಾಟಕ ಯಾರು, ಆದಿ ದ್ರಾವಿಡ. ಈಗ ಅವ್ರು ಹೇಳಿದ KH ಮುನಿಯಪ್ಪ ಅವರು ಆದಿ ಕರ್ನಾಟಕ, ನಾನು ಆದಿ ಕರ್ನಾಟಕ, ಅವ್ರು ಎಡಗೈ ನಾನು ಬಲಗೈ, ಸರ್ಟಿಫಿಕೇಟ್ ಒಂದೇ ಇದೆ. ಇದಕ್ಕೆ ಸ್ಪಷ್ಟನೆ ಕೊಡಬೇಕು. ಇದಕ್ಕೆ ಬಹುಶಃ ಏನಾದರೂ ಸರ್ಕಾರ ಮುಂದೆ ಬಂದು ಇದಕ್ಕೆ ಸ್ಪಷ್ಟನೆ ಕೊಟ್ಟರೆ ಇದು ಗೊಂದಲವನ್ನು ನಿವಾರಿಸಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದರಿಂದ ಎಲ್ಲ ಜಿಲ್ಲೆಯ ಜನತೆಯ ಒಂದು ನಮ್ಮ ಬಲಗಾಯ ಸಮುದಾಯದವರಿಗೆ ದಯವಿಟ್ಟು ದಯವಿಟ್ಟು ಈ ಸಮಯ, ಈ ಜನಗಣತಿ ಸಮಯ ಅದೇ ನಮ್ಮ ಸರ್ ಹೇಳ್ದಂಗೆ ವಲಯ ಅಂತ ಬರ್ಸಿ.
ವಲಯ ಅಂತ ಬರ್ಬಿಟ್ರೆ ಕ್ಲಿಯರ್ ಅಷ್ಟೇ.
ಮತ್ತು ನೆನ್ನೆ ಒಂದು ಪ್ರೆಸ್ ಬಂದು ಪೇಪರಲ್ಲಿ ನೋಡಿದೆ, ಏನು ಬಾಗಿಲ ಮೇಲೆ ವಲಯ ಅಂತ ಹಾಕೊಳ್ಳಿ ಅಂತ ಹೇಳ್ತಿದ್ರು, ಬಾಗಿಲ ಮೇಲೆ ಸ್ಟಿಕ್ಕರ್ ವಲಯ ಅಂತ ಹಾಕೊಳ್ಳಿ ಅಂತ ಹೇಳ್ತಿದ್ರು. ಯಾರೋ ಬೇರೆ ಜಾತಿಗೆ ಬಂದು ವಲಯ ಅಂತ ಅಟ್ರಾಸಿಟಿ ಕೇಸ್ ಆಗುತ್ತೆ ಅಲ್ವಾ? ಇವತ್ತು ನಾವು ಧೈರ್ಯವಾಗಿ ಹೇಳ್ತಿದ್ವಿ, ನಮ್ಮ ಜಾತಿ ನಾವು ಹೇಳ್ಕೊಳ್ಳೋಕ್ಕೆ ನಮ್ಮ ಸಂಕೋಚನೆ ಇಲ್ಲ, ಅದಲ್ವಾ? ಸಂಕೋಚನೆ ಇಲ್ಲ. ಸೊ ಅದರಿಂದ ಎಲ್ಲರೂ ದಯವಿಟ್ಟು ಒಂದು ಈ ವರ್ಣ ಯೂಸ್ ಮಾಡ್ಬೇಕಂತ ಮನವಿ ಮಾಡ್ಕಂತ ಇವತ್ತು ದಯವಿಟ್ಟು ಎಲ್ಲ ಪ್ರಜ್ಞಾವಂತ ವಿದ್ಯಾವಂತರು, ಈ ಗೊತ್ತಿಲ್ಲದಿರ್ತಕ್ಕಂಥ ವಿದ್ಯಾವಂತರಿಗೆ ತಿಳಿಪಡಿಸ್ಬೇಕಂತ ತಮ್ಮನ್ನು ಮನವಿ ಮಾಡಿ.
ನಿಮ್ಮ ಜಾತಿ.